ಮಾತೆರೆಗ್ಲ ಪುಲ್ಯಕಾಂಡೆದ ಸೊಲ್ಮೆಲು. ಇನಿ ನಮ ಸೂರ್ಯ ದೇವಸ್ಥಾನ ಉಜಿರೆಗ್ ಪೋವೊಂದುಲ್ಲ. ಸೊ ಆನ್ the way ನಮ ಇತ್ತೆ ಗುರುವಾಯನಕೆರೆ ಪಾಸಾಯ. ಬಸ್ಪೆ ಕಟೀಲ್ಗಾದ್, ಕಿನ್ನಿಗೋಳಿ ಆದ್, ಬೆದ್ರಗಾದ್, ವೇಣೂರುಗಾದ್ ಗುರುವಾಯನಕೆರೆ ಬತ್ತನ. ಸೊ ಇತ್ತೆ ನಮ್ಮ ನೆಕ್ಸ್ಟ್ ಗುರುವಾಯನಕೆರೆಡ್ದ್ ಬೆಳ್ತಂಗಡಿ. ಪುಲ್ಯಕಾಂಡದ ಸೂರ್ಯೆ ಬಾರಿ ಪೊರ್ಲಾದ್ ಮೂಡುದು ಬೈದೆ. ಸೊ ಒಂದು ಟ್ರಾಫಿಕ್ ಉಂಡು ಬೆಳ್ತಂಗಡಿ ರೋಡ್. ಸೊ ನಮ್ಮ ಉಜಿರೆ ಜಂಕ್ಷನ್ ಬತ್ತ. ನೆಕ್ಸ್ಟ್ 200 ಮೀಟರ್ದ ಉಲಯಿ ಬಂದ.
ಸೊ ನಮ್ಮ ಇತ್ತೆ ಉಜಿರೆ ಜಂಕ್ಷನ್ ಚೂರು ಎದುರು ಬತ್ತದು ಲೆಫ್ಟ್ ಸೈಡ್ ಉಲಾಗಿತ್ತುಂಡ. ಸೊ ಅಲ್ಪ ರಡ್ಡ್ ರೋಡ್ ಉಂಡು ಸೂರ್ಯ ಟೆಂಪಲ್ಗೆ. ಒಂಜಿ ರೋಡು 5 ಕಿಲೋಮೀಟರ್ಸ್, ಕುಡೊಂಜಿ ರೋಡು 4 ಕಿಲೋಮೀಟರ್ಸ್. ಸೊ ನಮ್ಮ ಇತ್ತೆ 4 ಕಿಲೋಮೀಟರ್ ರೋಡ್ ಪೋವೊಂದುಲ್ಲ.
On the way to Surya temple. ನಾನು ಮುಲ್ಪಡ್ದೊಂಜಿ 4 ಕಿಲೋಮೀಟರ್ಸ್ ಉಂಟು. ಬೋರ್ಡ್ ಪಾಡ್ದು ಪೋವೊಂದುಲ್ಲ. ಇಲ್ಲಿ ನಾವು ಸೂರ್ಯ ದೇವಸ್ಥಾನಕ್ಕೆ ಬಂದೆವು.
ಸೊ ಸೂರ್ಯ ಸದಾಶಿವ ದೇವಸ್ಥಾನ ಬತ್ತು ರೀಚ್ ಆಯ. ಸೊ ನಾವೀಗ ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದೊಂದು 50 ಮೀಟ್ರ್ ನಡಲಿಕೊಂಡು ಹೋಗುವುದು ಇದೆ. ಸೊ ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಅನತಿಯ ದೂರ. ಸೊ ಒಳ್ಳೆ ವಾತಾವರಣ ಇಲ್ಲಿ.
ಬಾರಿ ಪೊರ್ಲುದ ಊರು ಸೂರ್ಯ ದೇವಸ್ಥಾನ. ಸೊ ನೆತ್ತವುಲ ಮೂಲು ಗಾಡಿ ಕಂಡ್ರೆ ಇಜ್ಜಿ. ಸ್ವಲ್ಪ ಬ್ಯಾರಿಕೇಡ್ ಪಾಡ್ದೆರ್, ಗೇಟ್ ಉಂಡು, ಸೊ ಲಾಕ್ ಉಂಡು. ಸೊ ರೀಚ್ ಆಯೆರ್ ಟೆಂಪಲ್ ಕೈತಲ್ ಕೈತಲ್. ಬಾರಿ ಪೊರ್ಲುದ ವಾತಾವರಣ. ಜೋಕುಲು ಪೂರ ಫೋಟೋಸ್ ಪೂರ ದೆತ್ತೊಂದುಲ್ಲೆರ್ ತೂಲೆ. ಸೊ ಅಲ್ಟಿಮೇಟ್ಲಿ ರೀಚ್ ಡೆಸ್ಟಿನಿ ಸೂರ್ಯ ದೇವಸ್ಥಾನ. ಸೊ ಮುಲ್ಪನೆ ಇನ್ಫಾರ್ಮೇಶನ್ ಕೌಂಟರ್ ಉಂಡು, ಮಾಹಿತಿ ಕಚೇರಿ. ಸ್ವಲ್ಪ ಮಾಹಿತಿ ನಮಗೆ ಭಜನೆ ಪೂರ ಉಂಡು. ಸೊ ಐಗೋಸ್ಕರ ಸರ್ಕಲ್ಸ್ ಮಲ್ದೆರ್. ವಿಶೇಷ ದಿನತ್ತಾನಿ ಭಜನೆ ಪೂರ ಆಪುಂಡು.
ಇಲ್ಲಿ ಸೂಚನಾ ಫಲಕದಲ್ಲಿ ವಿಶೇಷ ಪೂಜೆಗಳ ಡೇಟ್ಗಳನ್ನು ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ದೇವರ ದರ್ಶನ ಬೆಳಗ್ಗೆ 8ರಿಂದ 2 ಗಂಟೆ ತನಕ, ಸಂಜೆ 4ರಿಂದ 7 ಗಂಟೆ ತನಕ. ಬೆಳಗಿನ ಪೂಜೆ 8 ಗಂಟೆಗೆ, ಮಧ್ಯಾಹ್ನದ ಪೂಜೆ 1 ಗಂಟೆಗೆ, ಸಂಜೆಯ ಪೂಜೆ 7 ಗಂಟೆಗೆ. ಹಾಗೂ ದೇವರ ಸನ್ನಿಧಾನದಲ್ಲಿ ಸೇವೆಗಳ ವಿವರವನ್ನು ಸಹ ಹಾಕಿದ್ದಾರೆ. ಹಾಗೂ ಇಲ್ಲಿ ಸದಾಶಿವ ಶಿವರುದ್ರ ದೇವಸ್ಥಾನದ ಬಗ್ಗೆ ಕೆಲವು ಸೂಚನೆಯನ್ನು ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ.
ನಮ್ಮ ಅಲ್ಪ ಅದು ಪ್ರಸಾದ ಕೌಂಟರ್ ಪ್ರಸಾದದ ಸ್ವೀಟ್ ಪೂರ ಪತ್ತೊಂದು. ಸೊ ನಮ್ಮ ಇತ್ತೆ ನಮ್ಮ ಮೂಲು ದೇವಸ್ಥಾನ ಕಚೇರಿ ಉಂಡು. ನಮ್ಮ ಸ್ವಲ್ಪ ನಮ್ಮ ಹರಕೆದ ಓಬುಲ ಇತ್ತಂಡ ಅಲ್ಪ ಪತ್ತೊಂದು ಪಂಡುದು ನಾನು. ಸೂರ್ಯ ದೇವಸ್ಥಾನ ಉಜಿರೆ. ಸೂರ್ಯ ದೇವಸ್ಥಾನದ ಹೊರಾಂಗಣ. ನಾಗಬನ ಉಂಡು. ಸೊ ಅಲ್ಪ ಪೊಂಜೋವುನಕ್ಲೆಗ್ ಪ್ರವೇಶ ಇಜ್ಜಿ. ಸೂರ್ಯ ದೇವಸ್ಥಾನದತ್ತ ಶ್ರೀ ಸದಾಶಿವ ದೇವರನ್ನು ತೂಯ. ಅಂಚನೆ ಮೂಲು ನಾಗಬನ ಉಂಡು. ನಾಗಬನ. ಸೊ ಉಂದು ಸೂರ್ಯ ದೇವಸ್ಥಾನದ ಆವರಣದಿಂಚಿನ ನಾಗಬನ. ಮೂಲು ಪೊಂಜೋನಕ್ಲೆಗ್ ಪ್ರವೇಶ ಇಜ್ಜಿ. ಸೊ ಅತಿ ಪುರಾತನವಾದ ಕಾರ್ಣಿಕದ ಜಾಗ ಆಯಿನೆಡ್ದ್ ಮುಲ್ಪ ಪೊಂಜೋನಕ್ಲೆನ್ ಮಿತ್ತ್ ಬರ್ರೆ ನಿಷೇಧ ಮಲ್ತೆರ್.
ಇಲ್ಲಿರುವ ನಾಗಬನಕ್ಕೆ ಮಹಿಳೆಯರಿಗೆ ಪ್ರವೇಶ ನಿಷಿದ್ಧ, ಬರುವಂತಿಲ್ಲ. ಹಾಗೂ ದೇವಸ್ಥಾನದಲ್ಲಿ 1ರಿಂದ 2:30ರ ತನಕ ಅನ್ನಪ್ರಸಾದ ನಡೀತದೆ. ಹಾಗೆ ಹರಕೆಯ ಸಾಮಗ್ರಿಗಳು ಇಲ್ಲಿ ಸೂಚನಾ ಫಲಕ ಹಾಕಿದ್ದಾರೆ.
ಸೊ ಈ ವ್ಲಾಗುನು ಕನ್ನಡ ಅಂಚನೆ ತುಳುಟ್ಲ ಪನೊಂದುಲ್ಲೆ. ಸೊ ಮಾತಾ ಭಕ್ತಾದಿಗಳಿಗೆ ಅರ್ಥ ಆವಡ್ ಪಂಡುದು. ಸೊ ಒಳಗಿನ ವಿಡಿಯೋವನ್ನು, ದೇವಸ್ಥಾನದ ಒಳಗಿನ ವಿಡಿಯೋವನ್ನು ತೆಗೆಯುವಂತಿಲ್ಲ. ಸೊ ಹಾಗಾಗಿ ದೇವಸ್ಥಾನದ ಹೊರಾಂಗಣದ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ಇದು ಸೂರ್ಯ ದೇವಸ್ಥಾನ, ಅತಿ ಪುರಾತನ ದೇವಸ್ಥಾನ. ಸೊ ಸುಂದರವಾದ ವಾತಾವರಣ ಸಹ ಇದೆ. ಸ್ವಲ್ಪ ಮೇನ್ ರೋಡಿಗಿಂತ ಒಂದು 4-5 ಕಿಲೋಮೀಟರ್ ಒಳಗಡೆ ಕಾಡಿನ ಹಾದಿಯಲ್ಲಿ ಇರುವುದರಿಂದ ವಾತಾವರಣವು ತುಂಬ ಪ್ರಶಾಂತವಾಗಿದೆ. ಸೊ
ಹೊರಾಂಗಣಕ್ಕೆ ಒಂದು ಸುತ್ತನ್ನು ಹಾಕ್ತಾ ಇದ್ದೇವೆ. ಹೊರಾಂಗಣದ ಆವರಣದಲ್ಲಿ ಒಂದು ಬಾವಿ ಸಹ ಇದೆ. ಇಲ್ಲಿ ಬಾವಿಯಿಂದ ನೀರನ್ನು ದೇವರ ಅಭಿಷೇಕಕ್ಕೆ ಹಾಗೂ ದೇವಸ್ಥಾನಕ್ಕೆ ಉಪಯೋಗ ಮಾಡ್ತಾರೆ. ದೇವಸ್ಥಾನದ ಒಳಗಡೆ ಹೋಗುವ ಮಹಾದ್ವಾರ ಇದು ಕಂಚಿನಿಂದ ಆವೃತವಾಗಿದೆ ಅಥವಾ ಬಂಗಾರದ್ದಾಗಿರ್ಬೋದು. ಹಾಗೂ ದೇವಸ್ಥಾನದ ಒಳಗಡೆ ಯಾವುದೇ ವಿಡಿಯೋ ಚಿತ್ರೀಕರಣ ಇರಲಿಲ್ಲ. ಸೂರ್ಯ ಶ್ರೀ ಸದಾಶಿವ ದೇವಸ್ಥಾನದ ಪೋದು ಬರ್ತ. ಸೊ ನೆಕ್ಸ್ಟ್ ನಮ್ಮ ಮೂಲು ಹರಕೆ ಪಾಡ್ನಲ್ಪ ಪ್ಲೇಸ್ ತೂದು ಬರ್ಕ. ದೇವಸ್ಥಾನದ ಹೊರಗಿಂದ ಇಡೀ ದೇವಸ್ಥಾನದ ಒಂದು ಛಾಯಾಚಿತ್ರ. ಇದು ಗರ್ಭಗುಡಿಯ ಮೇಲಿನ ಗೋಪುರ. ಮತ್ತೆ ನಮ್ಮ ಮೂಲು ಸದಾಶಿವ ದೇವರನಲ್ಪ ಪಾಡ್ನ ಪರಕೆ ಪೂಸನಲ್ಪದ ಸ್ಥಳಕ್ಕೆ ಪೋಂದುಲ್ಲ. ಸೊ ಮುಲ್ಪ ಇಡೆ ಮುಟ್ಟ ಕುಡೊಂಜಿ ರೋಡ್ ಬತ್ತನ ಇಡೆ ಮುಟ್ಟ ಗಾಡಿ ಬರ್ತದೆ. ಸೊ ನಮ್ಮ ಅಲ್ಪ ಗಾಡಿ ದೀದ್ ಮತ್ತೆ ನೋಡ್ತಲೆ. ಸದಾಶಿವ ದೇವಸ್ಥಾನ ಸೂರ್ಯ ಮಣ್ಣಿನ ಮಂಗೆ ಬಾರಿ ಬೆಚ್ಚಡ್ ಪೋಯಿ. ಸೊ ಇತ್ತರ ಪುಲೊಂದು ದಾದ ಮೂಸುನು ದಾದ ಮೂಸುನು. ಭಕ್ತಾದಿಗಳು ಹರಕೆ ರೂಪದಲ್ಲಿ ಸಲ್ಲಿಸಿರುವ ಮಣ್ಣಿನ ಮೂರ್ತಿಗಳನ್ನು ಹಾಕುವ ಸ್ಥಳಕ್ಕೆ ನಾವು ಹೋಗ್ತಾ ಇದ್ದೇವೆ. ಅಲ್ಲೇ ಪಕ್ಕದಲ್ಲಿ ದೊಡ್ಡ ಕೆರೆ ಸಹ ಇದೆ, ಇದು ದೇವಸ್ಥಾನದ ಕೆರೆ. ಸೊ ಇಲ್ಲಿ ಮೊದಲೆಲ್ಲ ಭಕ್ತಾದಿಗಳು ನಾಣ್ಯ ಹಾಕ್ತಾ ಇದ್ರು. ಇವಾಗ ಈ ಕೆರೆಗೆ ನಾಣ್ಯ ಹಾಕಬೇಡಿ ಅಂತ ಇಲ್ಲಿ ಒಂದು ಸೂಚನಾ ಬೋರ್ಡ್ ಸಹ ಹಾಕಿದೆ. ಬಹಳ ವಿಶಾಲವಾದ ದೇವರ ಕೆರೆ. ಸೊ ಇಲ್ಲಿ ನೋಡಬಹುದು ನಾವು, ಬೋರ್ಡನ್ನೇ ಹಾಕಿದ್ದಾರೆ ನೋಡಿ. ಸೊ ಹಾಗಾಗಿ ನೋಡುವ, ಮುಂದಕ್ಕೆ ಹೋಗೋಣ. ಇಲ್ಲಿ ಒಂದು ಸಹ ಹಾಕಿದ್ದಾರೆ.
ಮುಲ್ಪಲ ಫೋಟೋಸ್ ಅಲೌಡ್ ಇಜ್ಜಂದ್. ಸೊ ಒಂದು ಮುಟ್ಟ ಕ್ಯಾಮರಾ ಮುಟ್ಟ. ಸೊ ಇಲ್ಲಿ ನಾವು ಹೇಳಿದಂಥ ಹರಕೆಗಳನ್ನು ನೋಡಿ ಭಕ್ತಾದಿಗಳು ಸಮರ್ಪಿಸಿದ್ದಾರೆ. ಸೊ ಮುಂಚೆ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಹಾಕ್ತಾ ಇದ್ರು. ಸೊ ಇವಾಗ ದೇವಸ್ಥಾನದಲ್ಲಿ ಅವರೇ ಪಡ್ಕೊಂಡು ಅವರನ್ನೇ ಹಾಕ್ತಾರೆ ನೋಡಿ ಇಲ್ಲಿ.
ಈ ಮಣ್ಣಿನ ಹರಕೆ ಆಗುವ ಸ್ಥಳದಲ್ಲಿ ವಿಡಿಯೋ ನಿಷಿದ್ಧ. ಆಗ ಸಹ ನಾನು ಯೂಟ್ಯೂಬಿಗೋಸ್ಕರ ಈ ವಿಡಿಯೋವನ್ನು ಚಿತ್ರೀಕರಣ ಮಾಡುತ್ತಾ ನನ್ನ ಈ ತಪ್ಪನ್ನು ದೇವರು ಮನ್ನಿಸಬೇಕಾಗಿ ಕ್ಷಮೆಯನ್ನು ಯಾಚಿಸುತ್ತಾ ವಿಡಿಯೋ ಮಾಡ್ತಾ ಕೊನೆಗೊಳಿಸ್ತೇನೆ. ನಮಗೆ ಈ ಸನ್ನಿಧಾನದಲ್ಲಿ ಸಿಕ್ಕಂಥ ಅತ್ಯಮೂಲ್ಯ ವ್ಯಕ್ತಿ ಶ್ರೀಯುತ ರಾಮಣ್ಣ ಗೌಡರು. ಇವರಿಗೆ ಅಂದಾಜು ಪ್ರಾಯ ಒಂದು 75ರಿಂದ 80 ಆಗಿರ್ಬೋದು. ಈ ಕ್ಷೇತ್ರದ ಬಗ್ಗೆ, ಮಣ್ಣಿನ ಹರಕೆ ಹಾಕುವ ಇತಿಹಾಸದ ಬಗ್ಗೆ ನಮಗೆ ಸುಮಾರು ಅರ್ಧ ತಾಸುಗಳ ಹೆಚ್ಚಿನ ವಿವರವನ್ನು ನೀಡುತ್ತಾರೆ. ಇವರು ಒಂದು ಸುಮಾರು 40 ವರ್ಷದಿಂದ ಇಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಶ್ರೀಯುತ ರಾಮಣ್ಣ ಗೌಡರು. ನಾವು ದೇವಸ್ಥಾನಕ್ಕೆ ಸಂದರ್ಶನಕ್ಕೆ ಬಂದಾಗ ಭಕ್ತಾದಿ ಸಂಖ್ಯೆ ತೀರಾ ಕಡಿಮೆ ಇತ್ತು. ಈಗ ಜನಸಂದಣಿ ಹೆಚ್ಚಾಗ್ತದೆ. ದೂರ ದೂರ ಊರಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಶ್ರೀ ಸದಾಶಿವ ರುದ್ರ ದೇವಸ್ಥಾನ ಅಥವಾ ಸೂರ್ಯ ದೇವಸ್ಥಾನ ಅಂತ ಭಾರಿ ಖ್ಯಾತಿಯನ್ನು ಹೊಂದಿದೆ. ಈ ದೇವಸ್ಥಾನಕ್ಕೆ ಸುಮಾರು ನಾವು 8 ಗಂಟೆ ಆಸುಪಾಸು ಬಂದೆವು. ಈಗ ಸುಮಾರು 9 ಗಂಟೆ ಸಮಯ ಆಯಿತು. 1 ಗಂಟೆ ಅವಧಿಯಲ್ಲಿ ಸಂಪೂರ್ಣ ದೇವಸ್ಥಾನವನ್ನು, ದೇವರ ದರ್ಶನವನ್ನು ಮಾಡಿಕೊಂಡು ಇವಾಗ ಇಲ್ಲಿಂದ ವಿರಮಿಸ್ತಾ ಇದ್ದೇವೆ. ನಾವು ಗಾಡಿ ಇಟ್ಟಲ್ಲಿ ಹೋಗಿ, ಪಾರ್ಕಿಂಗ್ ಏರಿಯಾಕ್ಕೆ ಹೋಗಿ ಅಲ್ಲಿಂದ ಇಲ್ಲಿಂದ ತೆರಳುತ್ತಿದ್ದೇವೆ. ಎಲ್ಲರೂ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ತುಂಬ ಹೃದಯ ಧನ್ಯವಾದಗಳು. ಹಾಗೂ ಭಕ್ತಾದಿಗಳು ಈ ಪ್ರೇಕ್ಷಣೀಯ ದೇವಸ್ಥಾನಕ್ಕೆ ಬಂದು ನೋಡಬಹುದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೂ ಮಧ್ಯಾಹ್ನ ಹೊತ್ತು ಅನ್ನ ಸಂತರ್ಪಣೆ ಸಹ ಇದೆ. ಧನ್ಯವಾದಗಳು.
ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ತಪ್ಪದೆ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.